ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಇವತ್ತು ಇಡೀ ಜಗತ್ತು ರಾಮನಾಮ ಜಪದಲ್ಲಿದೆ. ಕಾರಣ ಏನು ಅಂತ ಕೇಳಿದರೆ, ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಸೊ ಜನವರಿ 22 ಇಡೀ ಜಗತ್ತು ನೋಡ್ತಾ ಇದೆ. ಈ ವಿಶೇಷ ಹಬ್ಬ ಇದು, ರಾಮ ಹಬ್ಬ ಇಡೀ ದೇಶದಲ್ಲಿ ನಡೀತಾ ಇದೆ. ಅದರ ಜೊತೆಗೆ ಒಂದು ಆದೇಶ ಆಗಿದೆ ಮೋದಿಜಿ ಅವ್ರದ್ದು, ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರ ನಡಿಬೇಕು ಅಂತ. ಮತ್ತು ರಾಮನ ಅಯೋಧ್ಯೆನ ಸ್ಥಳಕ್ಕೂ ಬೆಟಗೇರಿಗೂ ಭಾಳಷ್ಟು ನಂಟಿದೆ. ಏನು ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿ ಇದೆ ಅಂತ ಹೇಳ್ತೀವಿ, ಅಲ್ಲಿ ಮಂದಿರ ಆಗ್ತಾ ಇದೆ. 22ನೇ ತಾರೀಕು ಅದರ ಪ್ರತಿಷ್ಠಾಪನೆ ಆಗ್ತಾ ಇದೆ, ಉದ್ಘಾಟನೆ ಆಗತ್ತೆ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಬೆಟಗೇರಿಗೆ ಬಂದಿದ್ದೇವೆ. ಒಂದು ನಂಟಿದೆ ಬೆಟಗೇರಿ ಭಾಗದಲ್ಲಿ. ಇದು ಮೊದಲು ಬೆಟಗೇರಿ ಅಂದರೆ ಬಟ್ಟಕೆರೆ. ಬಟ್ಟಕೆರೆ ಅಂದರೆ ಇಲ್ಲಿ ಅರ್ಚಕರು, ಪುರೋಹಿತರು, ತಪಸ್ವಿಗಳು, ದ್ಯಾರಿಗಳು ಮತ್ತು ಸಾಧಕರು, ಸಂತರು, ಶರಣರು ಇರುವಂಥ ನಾಡು ಇದು. ಆಮೇಲೆ ಈ ಭಾಗದಲ್ಲಿ ಏನು ಅಂತ ಕೇಳಿದರೆ, ಹೆಚ್ಚು ಸುಭಾಷ್ ಚಂದ್ರ ಬೋಸ್ರವರು, ಗಾಂಧೀಜಿಯವರು ತಿರುಗಾಡಿದಂಥ ಒಂದು ಸ್ಥಳ. ಸೊ ಹಾಗಾಗಿ ಬೆಟಗೇರಿಗೆ ಒಂದು ಭಾಳಷ್ಟು ಪ್ರಾಮುಖ್ಯತೆ ಇದೆ. ಅದರಲ್ಲಿ ವಿಶೇಷವಾಗಿ ಅಂದರೆ ಬ್ರಿಟಿಷರು ಈ ಕ್ಷೇತ್ರಕ್ಕೆ ಭಾಳ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದರು. ಸೊ ಹಾಗಾಗಿ ಇಲ್ಲಿ ಇದು ಹೆಲ್ತ್ ಕ್ಯಾಂಪ್ ಅಂತ ಹೇಳ್ತೀವಿ ನಾವು. ಹೆಲ್ತ್ ಕ್ಯಾಂಪ್ ಅಂದರೆ ಆರೋಗ್ಯ ಕೇಂದ್ರ ಇದು. ಅಂದರೆ ಇಲ್ಲಿ ಕ್ಯಾಂಪ್ ಮಾಡ್ತಿದ್ರು ಬ್ರಿಟಿಷರು, ಎಲ್ಲರಿಗೂ ಆರೋಗ್ಯ ಚಿಕಿತ್ಸೆಯನ್ನು ಮಾಡ್ತಿದ್ರು, ಫ್ರೀ ಕ್ಯಾಂಪ್ ಅಂತೇಳಿ. ಸೊ ಆರೋಗ್ಯ ಕೇಂದ್ರ ಅಂತ ಹೇಳ್ತಾರೆ, ಅದಕ್ಕೆ ಇದು ಹೆಲ್ತ್ ಕ್ಯಾಂಪ್. ಇಲ್ಲಿ 18ನೇ ಶತಮಾನದಲ್ಲಿ ಅಂದರೆ 1830ರಲ್ಲಿ ಒಂದು ರಾಮ ಮಂದಿರ ನಿರ್ಮಾಣ ಆಯಿತು. ಇದು ಒಂದು ತಪೋಭೂಮಿ ಅಂತ ಹೇಳುತ್ತೆ. ಇಲ್ಲಿದೆ ನೋಡಿ, ನಮ್ಮೇನು ಬೆಟಗೇರಿಯಲ್ಲಿ ಹೊಸದಾಗಿ ತಾರಕಾಲಯ ಆಗಿದೆಲ್ಲ, ಅದರ ಪಕ್ಕದಲ್ಲಿ ಇರೋದು ನೋಡಿ, ಇದು ಶ್ರೀ ತಪೋವನ ಶ್ರೀರಾಮ ಮಂದಿರ. ಶ್ರೀ ತಪೋವನ ಶ್ರೀರಾಮ ಮಂದಿರ ಇದು 1830ರಲ್ಲಿ ರಚನೆ ಆಗಿದ್ದು. ಬ್ರಹ್ಮಾನಂದರು, ಬ್ರಹ್ಮಚೈತನ್ಯರು, ಇದರ ತಪಸ್ವಿಗಳು ಅವರ ಕನಸಿನಲ್ಲಿ ಬಂದಿದ್ದಿದು. ಸೊ ಹಾಗಾಗಿ ಅದನ್ನೆಲ್ಲ ಅವ್ರು ಹೇಳ್ತಾರೆ, ಕೇಳಿಸ್ತೇನೆ ನಿಮ್ಗೆ. ಒಟ್ಟು 3 ರಾಮ ಮಂದಿರ ಬೆಟಗೇರಿಯಲ್ಲಿದೆ. ಈ 3 ರಾಮ ಮಂದಿರಗಳು ಅಯೋಧ್ಯೆಯ ರಾಮ ಜನ್ಮಭೂಮಿಯ ಮಣ್ಣಿನಲ್ಲಿ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು ಅನ್ನೋ ಒಂದು ಪ್ರತೀತಿ ಅದು ಹೇಳ್ತಾರೆ. ಅದು ಅಂದರೆ ಅಲ್ಲಿ ಅಯೋಧ್ಯೆ ಮಂದಿರಕ್ಕೂ ಈ 3 ರಾಮ ಮಂದಿರಕ್ಕೂ ನಂಟಿದೆ. ಸೊ ಅದನ್ನೆಲ್ಲ ನಿಮಗೆ ನಾನೀಗ ಕಾಣಿಸ್ತೇನೆ. ಒಳಗಡೆ ರಾಮ ಮಂದಿರ ಏನು, ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ಅವೆಲ್ಲ ಮೂರ್ತಿಗಳು ಅವನ್ನೆಲ್ಲ ನಿಮಗೆ ಕಾಣಿಸ್ತೇನೆ. ಅವ್ರು ಕೂಡ ಮಾತಾಡ್ತೇವೆ, ಏನೇನಿದ್ರ ವಿಶೇಷತೆಗಳನ್ನು ನಿಮಗೆ ತೋರಿಸ್ತೇನೆ. ಈಗ ನೋಡಿ, ನೋಡ್ತಾ ಇರಿ, ಶ್ರೀರಾಮ ಮಂದಿರ ತಪೋಭೂಮಿ ಅಂತಲೇ ಇದೆ, ತಪೋವನ ಶ್ರೀರಾಮ ಮಂದಿರ. ಇದನ್ನ ಈಗ ನಿಮಗೆ ಕಾಣಿಸ್ತೇನೆ.
ಈ ಮೂರ್ತಿ ಬ್ರಹ್ಮಾನಂದರ ಕಾಲದ್ದು, 1830.
1836 ಕಟ್ಟಿಸಿದ ಮೂರ್ತಿ. ಅಂದ್ರೆ ಸ್ವಲ್ಪ ಆಜು ಬಾಜು ಅಷ್ಟೇ, ಅಷ್ಟೇ ನಿಖರವಾಗಿ ನಮಗೂ ಗೊತ್ತಿಲ್ಲ. ಆವಾಗ ಏನಾಯ್ತು, ಬ್ರಹ್ಮಾನಂದರು 60 ಕಡೆ ರಾಮ ಮಂದಿರ ಆಗಲಿ ಅಂತ ಅವ್ರಿಗೆ ಸ್ವಪ್ನ ಆತು. ಅವರು ರಾಮ ಜಪ 13 ಕೋಟಿ ರಾಮ ಜಪ ಮಾಡಿದರು. ಆಗ ಅವ್ರಿಗೆ ಈ ಸ್ವಪ್ನ ಆತು, 60 ಕಡೆ ರಾಮ ಮಂದಿರ ಆಗಬೇಕು ಅಂತ ಇಷ್ಟೇ. ಅವಾಗ ಇದು ಫಸ್ಟ್ ಉಡುಪಿ ಜಿಲ್ಲಾದೊಳಗೆ ಮಲ್ಪಿ ಬಂದರದಾಗ ಕಟ್ಟದಿದ್ವಿ ಮೂರ್ತಿ.
ಓಕೆ.
ಆ ಶಿಲ್ಪಿ ಅವ ಸಮುದ್ರದಾಗ ಸ್ನಾನ ಮಾಡಿ ಒದ್ದಿಲಿ ಬಂದು ಇವ್ರು ರಾಮ ತಾರಕ ಮಂತ್ರ ಹೇಳಬೇಕು, ಅವ ಕಟ್ಟಿಬೇಕು ಸಂಜೆ ತನಕ. ಹಿಂಗೆ ಒಂದು ವರ್ಷ ಅಥವಾ 2 ವರ್ಷ ಅಥವಾ ಅದು ಏನು ನಮ್ಗೆ ಅಷ್ಟೊಂದು ಇದು ಇಲ್ಲ, ಹೇಳ್ತಿದ್ರು ಅಷ್ಟೇ. ಕಟ್ಟೋದು ಇನ್ನೇನು ಎಲ್ಲ ಧಾನ್ಯವಾಸ ಜಲಾದಿವಾಸ ಎಲ್ಲ ಮಾಡಿದರು ದೇವ್ರದ್ದು ಪ್ರತಿಷ್ಠಾಪನೆ ಮಾಡ್ಬೇಕಂತ. ಆಗ ಈ ಆರನೇ ದಿವಸ ಬೆಳಗಾವಿ ಮುಂಜಾನೆ ಈ ದೇವರಿಂದ ಏನಾಯ್ತು, ಈ ನನಗೆ ಪೂಜಾ ತಗೊಳ್ಳೋ ಕಾಲ ಈಗಿಲ್ಲ, ಕಾಲು ಬಂದಾಗ ನಾ ಅವ್ರಿಗೆ ನಿಮಗೆ ಕೂಡ ಹೇಳ್ತೀನಿ, ನಂದು ಇಲ್ಲ ಅಂತ ಅಷ್ಟಾತು ಸ್ವಪ್ನ. ಅವ್ರೇನು ಮಾಡಿದರು, ಕಟ್ಗೆ ಪೆಟ್ಗೆ ಒಳಗೆ ದೇವ್ರನ್ನ ಹುಲ್ಲಿನ ಭತ್ತದ ಹುಲ್ಲು ಹಾಕಿ ಮುಚ್ಚಿಟ್ಬಿಟ್ರು. ಅವೆಲ್ಲ ಬಿಳಿನೇ ಇದ್ದು ಆದ. ಆಮೇಲೆ ಸ್ವಲ್ಪ ದಿವ್ಸ ಹೋತು, ಮತ್ತು ಅವರು ಬೇರೆ ಕಟ್ಟಿಸಿ ಅಲ್ಲಿ ಮೂರ್ತಿ ಎಲ್ಲ ಸ್ಥಾಪನೆ ಮಾಡಿ ಮುಂದೆ ಎಲ್ಲಿ ಬಂದರೋ ಅದು ಗೊತ್ತಿಲ್ಲ ನಮ್ಗೆ. ಆಮೇಲೆ ಮುಂದೆ ಸ್ವಲ್ಪ ದಿವಸ ಆದ್ಮೇಲೆ ನಮ್ಮಪ್ಪ ಇತ್ತ ರಾಮಾಚಾರ್ಯ ಹೆಸರು, ಅವಾಗ ಅವ ಎಲ್ಲ ಊರು ಅಡ್ಡಾಡಿ ಬಂದು ಇವರು 13 ಕೋಟಿ ರಾಮ ಜಪ ಮಾಡಿದ್ರು. ಅದ್ರ ಉದ್ಯಾಪನೆ ಇಲ್ಲೇ ರಂಗಲ್ದಾಸ್ ಬಂಗ್ಲೆ ಅಲ್ಲಿ ಮಾಡಿದರು. ಅವಾಗ ಅವ್ರ ಫೋಟೋ ಬಂತು, ಫೋಟೋ ಬಂದದ್ದು ಪೇಪರ್ನಾಗ ಬಂತು. ಅಷ್ಟೊತ್ತಿಗೆ ಅವ್ರಿಗೂ ಸ್ವಪ್ನ ಆಗಿತ್ತು, ಇವ್ರಿಗೂ ರಾಮ ಮಂದಿರ ಆಗಲಿ ಅಂತ ನಮ್ಮ ಅಪ್ಪಗಾಗಿತ್ತು, ಅವ್ರಿಗೆ ಈ ಮೂರ್ತಿದು ಪ್ರತಿಷ್ಠಾಪನೆ ಆಗಲಿ ಅಂತ ಅವ್ರಿಗೆ ಆಗಿತ್ತು. ಆಮೇಲೆ ನಮ್ಮ ಅಜ್ಜಿ ಇದ್ಲು, ನಮ್ಮಪ್ಪನ ತಾಯಿ, ಕಣ್ಣಿದ್ದಿಲ್ಲ, ಎಲ್ಲ ಅಡ್ಡಾಡಿದ್ರು ತೀರ್ಥಯಾತ್ರ. ಅದು ಪಂಢರಪುರ ಒಂದು ಉಳಿದಿತ್ತು ಅವ್ರಿಗೆ. ಅವ್ರು ನಡ್ಕೋತನ ಅಡ್ಡಾಡ್ತಿದ್ರು. ಅವಾಗ ಪಂಢರಪುರ ಯಾತ್ರೆ ಮಾಡ್ಬೇಕಾದ್ರೆ ಅಜ್ಜ ಅವನು ಬಿಟ್ಟು ಹೋಗ್ಲಿಕ್ಕೆ ಆಗಲಿಲ್ಲ. ಅಕಸ್ಮಾತ್ ಆಕೆ ಸತ್ತು ಹೋದ್ಲು, ವಯಸ್ಸಾಗಿತ್ತು, ಸತ್ತು ಹೋದ್ಲು. ಅದು ಲೈನ್ ಕ್ಲಿಯರ್ ಆತು ಅವ್ರಿಗೆ ಅಡ್ಡಾಡಲಿಕ್ಕೆ. ಹೋದರು, ಜತ್ತ ತನಕ ಹೋದರು ನಡ್ಕೋತ. ಜತ್ತಿ ಒಳಗೆ ಬೆಳಗ ಮುಂಜಾನೆ ನಿನ್ನ ಮೂರ್ತಿ ನಿನ್ನ ಮನೆಗೆ ಬಂದಾಗ ಹೋಗು, ಇಷ್ಟು ಅವರಿಗೆ ಸ್ವಪ್ನ ಆತು. ನನ್ನ ಮೂರ್ತಿ. ಆಮೇಲೆ ಅವರು ಏನು ಮಾಡಿದ್ರು, ಜತ್ತಿ ಒಳಗೆ ಜೋಧ್ಪುರ ಜೈಪುರಕ್ಕೆ ಕಟ್ಟಿಸ್ಬೇಕು ಸಣ್ಣ ಮೂರ್ತಿ ಕಟ್ಟಿಸಿ ನಾ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಅಲ್ಲೆಲ್ಲ ಮಾತಾಡಿದ್ರು. ಮಾತಾಡೋದ್ರಾಗ ನಿನ್ನ ಮೂರ್ತಿ ನಿನ್ನ ಮನೆಗೆ ಬಂದವು, ನಾನು ನಿನ್ನ ರೊಕ್ಕನೇ ಕೊಟ್ಟಿಲ್ಲ, ಏನೂ ಮಾಡಿಲ್ಲ, ನನ್ನ ಮೂರ್ತಿ ನನ್ನ ಮನೆಗೆ ಹೆಂಗೆ ಬಂದು ಅಂತ ವಿಚಾರ ಮಾಡ್ಲಿಕ್ಕೆ ಹತ್ತರು. ಆದರೂ ಸ್ವಪ್ನ ದೃಷ್ಟಾಂತ ಯಾರಿಗೆ ಏನು ಹೇಳಲಿಕ್ಕೆ ಆಗೋದಿಲ್ಲ. ಪಂಢರಪುರ ಮುಗಿಸ್ಕೊಂಡ್ರು, ಯಾತ್ರೆ ಬಂದ್ರು. ಬರೋದ್ರ ನಮ್ಮ ತಾಯಿ ಹಡ್ದಿದ್ರು ಬಂತು. ಆವಾಗ ಈ ದೇವರು ಬಂದಾವಂತ ಬಂದರು. ದಾವಣಗೆರೆ ಜಿಲ್ಲಾದಾಗ ಹೋಗಿ ಆ ಪೇಪರ್ನಾಗ ನೋಡಿ ಕಳಸಾಪುರ ತಾಲೂಕಿನ ಇದು ಗದಗ ಜಿಲ್ಲಾ ಕಳಸಾಪುರ. ಅಲ್ಲಿ ಅವರು ಹಿಂಗೆ ಆಚಾರ ಇದ್ದಾರೆ ಕೊಡ್ರಿ ಅಂತ ಅವ್ರಿಗೆ ಆಗಿತ್ತು, ಇವ್ರಿಗೂ ಅಲ್ಲಿ ಅದ ಅಂತ ಹಿಂಗಾಗಿತ್ತು. ಹೋಗ್ಬೇಕೆಲ್ಲೇ ದಾವಣಗೆರೆಗೆ ಹೋಗ್ಬೇಕು ಅಂತ ಹಿಂಗೆ ವಿಚಾರ ಮಾಡಿ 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 ಶಿಷ್ಯಂದರು ಹೋದರು. ಹೋಗುವಾರ ಆ ಪೇಪರ್ ಸಿಕ್ತು, ಬಂದ್ರು ಅವರು. ಇಲ್ಲಿ ಗಾಡ್ಗೋಳಿ ಅಟ್ಟದ ಮೇಲೆ ಗಾಡ್ಗೋಳಿ ಅಂತದ ಅಲ್ಲಿ ಅವರು ಬ್ರಹ್ಮ ಚೈತನ್ಯರು. ಆವಾಗ ಅವರ ಇವರ ಸಮ್ಮುಖದಿಂದ ಈ ಮೂರ್ತಿ ನಮ್ಗೆ ದಾನ ಬಂದು ತೊಗೊಂಡು ಬಂದರು.
ಓಕೆ, ಈಗ ಎಷ್ಟು ಏರಿಯಾ ಇತ್ತಿದೆ?
ಇದು ತಡ್ರಿ,
1968ಕ್ಕೆ ಬಂದ್ವಿ.
ಇದು ಇಲ್ಲಿ ನಾವು ಅಲ್ಲಿ 2 ವರ್ಷ ಇದ್ವಿ, 2-3 ವರ್ಷ ಕಳಸಾಪುರದಾಗ ಇದ್ವಿ.
ಹಾಂ ಹಾಂ ಹಾಂ
ಅಲ್ಲೊಂದು ಮನೆಯಾಗ ಇಟ್ಟಿದ್ವಿ. ಅಲ್ಲೂ ಹಿಂಗೆ ನೇಮ ನಿತ್ಯ ಎಲ್ಲ ನಡೆದು ಆಮೇಲೆ ಇಲ್ಲಿ ಮಂದಿ ಇಲ್ಲಿ ಕರ್ಕೊಂಬರ್ಬೇಕು ಅಂತ ವಿಚಾರ ಮಾಡಿದರು. ಎಲ್ಲಿರಬೇಕು? ಈ ತೋಟದಾಗ 6.5 ಗುಂಟೆ ಲಕ್ಕುಂಡಿ ರಾಮಣ್ಣನವು ಜಾಗದಾನ ಕೊಟ್ಟ. ಆಮೇಲೆ ಆಗ ಚಪ್ರ ಹಾಕ್ಕೊಂಡು ಇದ್ವಿ. ದೇವ್ರಿಗೊಂದು ಚಪ್ರ ಹಾಕಿದ್ವಿ. ಆ ಚಪ್ರದಾಗ ದೇವ್ರ ಮುಂದೆ ನಾವು ಹಿಂದೆ ಇದ್ವಿ ರೀ 8 ಮಂದಿ. ಆಮೇಲೆ ಒಬ್ಬರು ಮನೆ ಕಟ್ಟಿಸ್ಕೊಟ್ರು, ಅದನ್ನು ಗುಡಿ ಕಟ್ಟಿಸಿದ್ರು ಎಲ್ಲ ಶಿಷ್ಯ. ಇಲ್ಲಿ ಕ್ಷತ್ರಿಯರು ಭಾಳ ರೀ, ಕ್ಷತ್ರಿಯರು ಗುಜ್ಜರು ಭಾಳ ಮಂದಿ.
ಓಕೆ.
ಅವಾಗ ಎಲ್ಲರೂ ಕೂಡಿ ಗುಡಿ ಕಟ್ಸಿದ್ರು, ಮನೇನು ಕಟ್ಸಿಕೊಟ್ರು. ಆಮೇಲೆ ಇಲ್ಲಿ ಮೂರ್ತಿ ಆಯ್ತು, ಅಕ್ಷತೃತೀಯ ಇಲ್ಲಿ ಬರ್ದಾರ ನೋಡ್ರಿ, ಅಕ್ಷತೃತೀಯ. ಆವಾಗ ಆತು ಎಷ್ಟನೇ ಇಸ್ವಿ? 68ನೇ ಇಸ್ವಿ.
68ನೇ
ಆವಾಗ ಮೂರ್ತಿ ಸ್ಥಾಪನೆ ಆತು. ಆಮೇಲೆ ಹಿಂಗೆ ಒಂದು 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 ಒಂದೊಂದು ಮುಂದೆ ಮುಂದೆ ನಮ್ಮಪ್ಪರು ಪ್ರಗಡ ಮಾಡಿದರು, ಶಿಷ್ಯಂದರು ಮಾಡಿದರು. ಇಲ್ಲ ಆಮೇಲೆ 6.5 ಗುಂಟೆ ಜಾಗ ದಾನ ಕೊಟ್ಟಿದ್ದರು.
ಓಕೆ, ಯಾವ್ಯಾವ ಮೂರ್ತಿ ಇದಾವೆ ಇಲ್ಲಿ?
ಇದು ರಾಮದೇವ, ರಾಮ, ಲಕ್ಷ್ಮಣ, ಸೀತಾ, ಹನುಮಂತ.
ಹಾಂ
ಹಣ್ಣು
ಹಾಂ
ಹಾಂ,
ಫಸ್ಟ್ ಬಂದದ್ದು ಹನುಮಕ್ಕ, ಅದು ದಾನ ಮುಖಾಂತರ ಬಂದದ್ದು.
ಓಕೆ ಓಕೆ.
ಅದ್ರದ್ದು ಇತಿಹಾಸ ಭಾಳ ಚಂದ ಅದ ರೀ, ಅದನ್ನ ಆಮೇಲೆ ಹೇಳೋಣ,
ಹಾಂ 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 ಆಮೇಲೆ ಹೇಳೋಣ. ಓಕೆ ಓಕೆ.
ಬರ್ರಿ ಒಂದ್ಸಲ
ಭಾರಿ ಚಂದ ಅದ.
ಹಾಂ, ರಾಮನವಮಿ ಇದು ನಿಮ್ಮ ಈಗ 22ನೇ ತಾರೀಕು ಏನು ವಿಶೇಷ ಕಾರ್ಯಕ್ರಮ ಇದೆ?
ಚಂದ.
ಅಂದ್ರೆ ಇಲ್ಲ, ನಮ್ಮ ತಾಯಿದು ವರ್ಷ ಅಂತ ನಾವು
ಹ್ಞೂ. ಓ ಓಕೆ ಓಕೆ
ಅಂದ್ರೂ ನಾವು ಸಂಜೆ ಮುಂದೆ ದೀಪ ಹಚ್ತೀವ್ರಿ, ಕಾರ್ತಿಕ ಮಾಡ್ಬೇಕಂತ ಮಾಡೀವಿ, ಮಧ್ಯಾಹ್ನ ಅಡಿಗೆ ಪ್ರಸಾದ ಎಲ್ಲರಿಗೂ ಹಂಚ್ಬೇಕಂತ ಮಾಡೀವಿ, ಲೈಟ್ ಹಾಕ್ಸ್ಬೇಕಂತ ಮಾಡೀವಿ, ಎಲ್ಲ
okay
ಲೈಟ್ ಹಾಕಿಸ್ತಾರೆ.
ಮಾಡೀವ್ರಿ,
ಆದ್ರೆ ಅವತ್ತು ವರ್ಷಾಂತಕ
okay
ಎಲ್ಲ ವಿಚಾರ ಮಾಡೀವಿ.
ಇರೋದ್ರಿಂದ
ಆದ್ರೆ ನಿಂತು ಮಾಡೋರು ಸ್ವಲ್ಪ ನಮ್ಗೆ ಕಮ್ಮಿ ಇದ್ದಾರೆ.
okay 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 okay
ಮಾಡವ್ರಿಲ್ರಿ ಗತಿ, ಎಲ್ಲಾರ ಮಾಡಬಹುದು.
ಅವ್ರು ನಮ್ಮ ತಂದೆಯವ್ರು ಇದ್ದಾಗ ಭಾಳ ನಡೆದಿತ್ತು, ಇಂಥದ್ದು ಇಲ್ಲ ಅಂತ ನಂಗೆ
ಅವತ್ತ ಭಾಳ ಭಾಳ ನಡ್ದಾರ,
okay
ಎಲ್ಲ ದೊಡ್ಡ ದೊಡ್ಡ ಮಂದಿ ಬರ್ತಿದ್ರು, ಎಲ್ಲ ಇತ್ತು,
okay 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 okay.
ಭಾಳ ದೊಡ್ಡ ದೊಡ್ಡ ಬಂದಿರಿ. ಹಾಂ, ಹಿಂಗೆಲ್ಲ ಆತು. ಈಗ ಎಲ್ಲಿಗೆ ನಿಂತದ ಅಂದ್ರೆ ಇಷ್ಟಕ್ಕೆ ಬಂದು ನಿಂತದ. ಆಮೇಲೆ ಅಪ್ಪ ಎಲ್ಲ ಆಕಳ ಮನೆ ಅದು ಇದು ಎಲ್ಲ ಮಾಡಿದರು.
ಎಲ್ಲ.
ಹ್ಞೂ.
ಮತ್ತು ಅವ್ರಿಗೆ ವಯಸ್ಸಾತು, ಮಗ ಸಣ್ಣ ವಯಸ್ಸಿಗೆ ಸತ್ತು ಹೋಗ್ಬಿಟ್ಟ. ಹಿಂಗಾಗಿ ಮಾನಸಿಕದಿಂದ ಕಣ್ಣು ಹೋದು ಕಾಲು ಹೋದು, ಅವಾಗ ಏನು ಮಾಡ್ತಾರೆ ಅವರು?
ಹೌದು.
ಆಮೇಲೆ ಇಲ್ಲಿ ಬರೋ ಮಂದಿನೂ ಕಡಿಮೆ ಆಗ್ಬಿಡ್ತು.
ಓಕೆ.
ಹಿಂಗಾಗಿ ಈಗ ನಮ್ಮ ಮಗನ ಪೂಜೆ ಮಾಡ್ತಿದ್ದ, ಈಕಿ ಮಗ ಮಾಡ್ತಿದ್ದ. ಈಗ ಒಬ್ಬರು ಪೂಜಾದಾರ ಇಟ್ಟಾರ, ಜೋಶಿ ಅಂತೇಳಿ ನಾರಾಯಣದೇವರು, ಅವರೇ ಬರ್ತಾರೆ.
ಓ ಓ
ನವರಾತ್ರಿ ಒಂದು ಮಾಡ್ತಾರೆ, ರಾಮನವರಾತ್ರಿ ಚಂದ ಮಾಡ್ತಾರೆ.
ಇಲ್ಲಿ ಹನುಮಾನ್ ದೇವ್ರ ಅದ ರೀ, ಈ ಕಡೆ ಈಶ್ವರ ಅದ.
ಓಕೆ ಓಕೆ. ಹಾಂ ಹಾಂ ಅಲ್ಲಿ.
ಬಾಕಿವೇನು ನಡೆಯಂಗಿಲ್ಲ ಅದು, ಯಾಕಂದ್ರೆ ಮಡಿ ಬೇಕು, ಗಂಡಸರು ಬೇಕು, ಮಡಿ ಅನ್ನೋದು ಹೆಚ್ಚಿಂದದ.
ಹಾಂ ಹಾಂ. ಹೌದೌದು ಹೌದೌದು ಹೌದೌದು.
ಈಗ ಮಡಿ ಮಂದಿ ಯಾರೂ ಇಲ್ಲ, ಅವ್ರು ಕರ್ಕೊಂಡು ಬಂದ್ರೆ ಅವ್ರಿಗೆ ಸಾಧನ ಮಾಡುವಂಥದ್ದು ನಮ್ಮ ಕಡೆ ಇಲ್ಲ.
ಓಕೆ.
ಹಿಂಗಾಗಿ ಅದನ್ನು ಬಿಟ್ಟಾರ. ರಾಮನವರಾತ್ರಿ ಒಂದು ಮಾಡ್ತಾರೆ, ಭಾಳ ಚಂದ ಮಾಡ್ತಾರೆ.
ಓಕೆ, ಆಯ್ತು ಆಯ್ತು.
ಈ ದೇವಸ್ಥಾನ ಕಟ್ಟಬೇಕಾದ ಶ್ರೀರಾಮಚಂದ್ರ ಜನ್ಮಭೂಮಿಲಿಂದ ಅಯೋಧ್ಯೆಲಿಂದ ಪವಿತ್ರವಾದ ಮಣ್ಣನ್ನು ತಂದು ಈ ದೇವಸ್ಥಾನ ಕಟ್ಟಲಿಕ್ಕೆ ಬುನಾದಿಗೆ ಆ ಮಣ್ಣನ್ನು ಹಾಕಿ ಈ ದೇವಸ್ಥಾನ ಕಟ್ಟಲಾಯಿತು. ಈ ದೇವಸ್ಥಾನ ಸುಮಾರು ಒಂದು 100 ವರ್ಷದ ಇತಿಹಾಸ ಇದೆ. ಅಷ್ಟೇ ಅಲ್ಲ, ಇಲ್ಲಿ ಗಾಂಧಿ ಬಂದಾಗ ಗಾಂಧಿ ಗುಡಿ ಕಟ್ಟೀವಿ. ಆ ಗಾಂಧಿಯವರು ಕೂಡ ಈ ದೇವಸ್ಥಾನಕ್ಕೆ ಬಂದು ಹೋದ ಒಂದು ಇತಿಹಾಸ ಇದೆ. ಮತ್ತೊಬ್ಬ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಇಲ್ಲಿ ಬಂದಾಗ ಈ ರೋಡ್ನ ಹೆಸರು ಸುಭಾಷ್ ರೋಡ್ ಅಂತ ಇಟ್ಟಿವಿ. ಅಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಕೂಡ ಈ ಗುಡಿಗೆ ಬಂದು ಹೋಗಿದ್ದಾರೆ. ಇದು ಭಾರತ ಸ್ವಾತಂತ್ರ್ಯ ನಂತರ ಮತ್ತೆ ನಮ್ಮಲ್ಲಿ ಅಗದಿ ಪ್ರೀತಿಲಿಂದ ಗೌರವದಿಂದ ಆಚರಿಸುವ ಹಬ್ಬ ಯಾವುದು ಅಂದ್ರೆ ಅಯೋಧ್ಯೆ ರಾಮ ಜನ್ಮಭೂಮಿ. ಅವತ್ತಿನ ದಿವಸ ಈ ದೇವಸ್ಥಾನದಲ್ಲಿ ಅಭಿಷೇಕ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಗುರು ಹಿರಿಯರು ಎಲ್ಲರೂ ಇದರಲ್ಲಿ ಬಂದು ಭಾಗಿಯಾಗಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ.
ಶ್ರೀರಾಮ ಸಮರ್ಥ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ರಮೋ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಮನೋಜಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಅಥ ಧ್ಯಾನಂ ಸಮರ್ಪಯಾಮಿ, ನಮಸ್ಕರೋಮಿ, ಪ್ರಾರ್ಥಯಾಮಿ. ಅತ ಇವತ್ತು ಎಲ್ಲರಿಗೂ ನಮಸ್ಕಾರ. ನಾನು ಈಗ ಹೇಳುವುದೇನೆಂದರೆ, ಶ್ರೀರಾಮ ಮಂದಿರದ ಈ ರಾಮ ಮಂದಿರದ 100 ವರ್ಷದ ಒಂದು ಇತಿಹಾಸವಿದೆ. ನಾನು ತಿಳಿಸುವಂತೆ ಈಗ ರಾಮ ಜನ್ಮಭೂಮಿಯ ಪ್ರತಿಷ್ಠಾಪನೆ ದಿನದಂದು ದಿನಾಂಕ 22 ಸೋಮವಾರ ದಿನದಂದು ಶ್ರೀರಾಮ ತಾರಕ ಹೋಮ ಜಪ ತಪ ನಡೆಯುತ್ತಾ ಬಂದಿರುವುದರಿಂದ ಅವತ್ತೂ ಕೂಡ ಇರುವುದು, ಅಭಿಷೇಕ ಇರುವುದು, ದೀಪೋತ್ಸವ ಅಲಂಕಾರ ಪೂಜೆ ಇರುತ್ತದೆ. ಮತ್ತು ಹೀಗೆ ಮತ್ತು ಶ್ರೀರಾಮ ತಾರಕದ ಜಪ ಇರುತ್ತದೆ. ಎಲ್ಲರೂ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ವೀಕ್ಷಕರೇ, ತಪೋಭೂಮಿ ರಾಮ ಮಂದಿರ ನೋಡಿದ್ದೀರಿ. ಎರಡನೇದು ಈಗ ಕುಷ್ಟಗಿ ಚಾಳದಲ್ಲಿ ಇದ್ದೀವಿ. ಅದರ ಪೂರ್ವದಲ್ಲಿ ಸುಭಾಷ್ ಚಂದ್ರ ಬೋಸ್ ರಸ್ತೆಯಲ್ಲಿರುವ ರಾಮ ಮಂದಿರನೂ ತೋರಿಸಿದ್ದೀವಿ. ಈಗ ಮೂರನೇದು ಕೊನೆಯದು ಇಲ್ಲಿ ಕುಷ್ಟಗಿ ಚಾಳ ಅಂತ ಇದೆ. ಇದು ಭಾಳ ಹಳೆಯ ಒಂದು ವ್ಯವಸ್ಥೆ, ಬ್ರಿಟಿಷ್ ಕಾಲದಲ್ಲಿ. ಇಲ್ಲಿ ಹಳಿ ಇದೆ ನೋಡ್ರಿ, ಅದರ ಪಕ್ಕದಲ್ಲಿರುವಂಥ ಇದು ದೇವಸ್ಥಾನ ಕುಷ್ಟಗಿ ಚಾಳ ಅಂತ ಇದು ಹೆಸರು. ಇಲ್ಲೊಂದು ರಾಮ ಮಂದಿರ ಇದೆ, ಇದು ಅಶ್ವತ್ಥ ಗಿಡ ಕಾಣ್ತಾ ಇದೆಯಲ್ಲ, ಈ ರಾಮ ಮಂದಿರ ಬ್ರಹ್ಮಾನಂದ ಮಹಾರಾಜರಿಗೆ ಶ್ರೀರಾಮ ಕನಸಲ್ಲಿ ಬಂದು 60 ರಾಮ ಮಂದಿರಗಳನ್ನು ಕಟ್ಟಕ್ಕೆ ಆದೇಶ ಮಾಡಿದ್ದು ಕನಸಲ್ಲಿ. ಇದು ಇತಿಹಾಸ. ಆ 60 ರಾಮ ಮಂದಿರಗಳಲ್ಲಿ ಕೂಡ ಈ ಬೆಟಗೇರಿ ಭಾಗದಲ್ಲಿ ಕಟ್ಟಿದ 3 ರಾಮ ಮಂದಿರಗಳು ಬಹಳ ಹಳೆಯ ರಾಮ ಮಂದಿರಗಳು. ಈ ರಾಮ ಮಂದಿರಗಳು ಅವರು ಹೇಳುವಂತೆ ಅಯೋಧ್ಯೆ ರಾಮ ಮಂದಿರ ಏನು ನಿರ್ಮಾಣ ಆಗಿದೆ, ಜನವರಿ 22ರಂದು ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ, ಅದಕ್ಕೆ ಸಂಬಂಧ ಇದೆ, ರಿಲೇಟೆಡ್ ನಂಟಿದೆ. ಸೊ ಅದನ್ನು ನಿಮಗೆ ಈಗ ತೋರಿಸ್ತೇನೆ. ಇಲ್ಲಿ ಕುಷ್ಟಗಿ ಚಾಳ ಇದು, ಇಲ್ಲಿ ಅಶ್ವತ್ಥ ಮರ ಇದೆ.
ಪುರಾತನ ರಾಮ ಮಂದಿರಗಳಿವೆಲ್ಲ. ಅಂದ್ರೆ ಅಯೋಧ್ಯೆಗೆ ಏನು ರಾಮ ಮಂದಿರ ನಿರ್ಮಾಣ ಆಗಿದೆ, ಅದಕ್ಕೆ ರಿಲೇಟೆಡ್ ಈಗ ಒಳಗೆ ನಾನು ನಿಮಗೆಲ್ಲ ಕಾಣಿಸ್ತೇನೆ. ಇಲ್ಲಿ ನಾವು ಶ್ರೀಗಳ ಹತ್ರ ಬರ್ತಾ ಇದ್ದೀವಿ.
ಶ್ರೀರಾಮಚಂದ್ರಃ ಸಮಸ್ತ ಕಲ್ಯಾಣ ಗುಣಾರ್ಣವಃ ಸೀತಾಂ ಭೋಗಪಂಜರೀಕಃ ಜಗಂಧರಂ ವಂದೇ ಮಾನಂ ಲೋಕಾಭಿರಾಮಂ ರಘುವೀರಮತ್ತ ರಘುವೀರಮತ್ತ ಕಮಲಾತ್ಮಮಹಂತಾರಂ ರಾಜಾರಂ ದಶರಥಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೀರಾಮಚಂದ್ರಾಯ ನಮಃ. ಮಂಗಲಾನಿ ಭವಂತು ಸಂತತಂ ಶ್ರೀರಸ್ತು ಶ್ರೀರಾಮಚಂದ್ರ ಪ್ರಭೋ. ವಿಶೇಷವಾಗಿ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪಥಯೇ ನಮಃ ಅನ್ನುವಂತಹ ಉಕ್ತಿಯಿಂದ ವಿಶೇಷವಾಗಿ ಈ ಒಂದು ದೇವಸ್ಥಾನವನ್ನು ಬ್ರಹ್ಮಾನಂದ ಮಹಾರಾಜರು ವಿಶೇಷವಾಗಿ ಇಲ್ಲೆಲ್ಲ ಸುತ್ತಾಡುವ ಮುನ್ನ ಒಂದು ವಿಶೇಷ ರಾಮಚಂದ್ರಪ್ಪ ಅಡಿವೆಪ್ಪ ಕುಷ್ಟಿಯವರಿಗೆ ರಾಮದೇವರ ಸ್ಥಾಪನೆಯನ್ನು ಮಾಡಬೇಕು ಅನ್ನುವಂತಹ ಒಂದು ವಿಶೇಷ ಮನಸ್ಥಿತಿ ಬಂದಾಗ ಈ ಒಂದು ರಾಮದೇವರ ಸ್ಥಾಪನೆಯನ್ನು ಇಲ್ಲಿ ಮಾಡಲಾಗಿದೆ. ವಿಶೇಷವಾಗಿ ಅಮೃತಶಿಲೆ ಅಂದರೆ ಸಂಗಮೌರಿ ಕಲ್ಲಿನಿಂದ ಮಾಡಿದಂತಹ ಈ ಒಂದು ದೇವಸ್ಥಾನ ವಿಶೇಷವಾಗಿ ವಿರಳವಾಗಿರ್ತದೆ. ಯಾಕಂದರೆ ಸಂಗಮೌರಿ ಕಲ್ಲಿನಲ್ಲಿ ಮಾಡಿದಂತಹದ್ದು, ಅಮೃತಶಿಲೆಯಲ್ಲಿ ಮಾಡಿದಂತಹ ದೇವಸ್ಥಾನಗಳು ವಿರಳವಾಗಿ ದೊರೀತದೆ. ಅಂತಹ ಅಮೃತಶಿಲೆಯಲ್ಲಿ ಮಾಡಿದಂತಹದ್ದು ಸುಮಾರು 80ರಿಂದ 90 ವರ್ಷದ ಇದಕ್ಕೆ ಇತಿಹಾಸ ಉಂಟು. ಈ ಒಂದು ಶ್ರೀರಾಮಚಂದ್ರನು ಮಧ್ಯದಲ್ಲಿರುವವನೇ ಶ್ರೀರಾಮಚಂದ್ರ ಮತ್ತು ಪಕ್ಕದಲ್ಲಿ ಲಕ್ಷ್ಮಣ, ಭ್ರಾತಃ ಲಕ್ಷ್ಮಣ ಅಂತಂದು ಹೇಳಿ, ಹಾಗೆ ರಾಮದೇವರ ಸೇವಕ ಆಂಜನೇಯ ಸ್ವಾಮಿ ಮತ್ತು ಸೀತಾಮಾತೆ, ಅಲ್ಲಿ ಪಕ್ಕದಲ್ಲಿರುವಂತಹದ್ದು ಗರುಡದೇವ ಅಂತಂದು ಹೇಳಿ ನಮ್ಮ ಪೂರ್ವಜರು ಅಂದರೆ ಶ್ರೀ ರಾಮಚಂದ್ರಪ್ಪ ಅಡಿಗಪ್ಪ ಕೃಷಿಯವರು ಈ ದೇವಸ್ಥಾನವನ್ನು ಸ್ಥಾಪನೆಯನ್ನು ಮಾಡಿದರು. ನಾವು ವಿಶೇಷವಾಗಿ ಈ ದೇವಸ್ಥಾನವನ್ನು 80 ವರ್ಷ ಸ್ಥಾಪನೆ ಆದಾಗಿಂದ ಇಲ್ಲಿವರೆಗೂ ನಾವೇ ಇದರ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ದೇವಸ್ಥಾನದಲ್ಲಿ ನಿತ್ಯ ಪೂಜೆ ಪುನಸ್ಕಾರ ಹೋಮ ಹವನಗಳು ಎಲ್ಲ ಕಾರ್ಯಕ್ರಮಗಳು ನಡೀತಾ ಇವೆ. ನಾಳೆ ವಿಶೇಷವಾಗಿ 22ನೇ ತಾರೀಕು ಸೋಮವಾರ ದಿವಸ ಅಯೋಧ್ಯೆ ಶ್ರೀರಾಮ ಮಂದಿರನ ಸ್ಥಾಪನೆ ಅಂಗವಾಗಿ, ಮೂರ್ತಿಯ ಪ್ರತಿಷ್ಠಾಪನೆ ಅಂಗವಾಗಿ ನಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿ ಬೆಳಗಿನ ಜಾವದಲ್ಲಿ ಒಂದು ಶ್ರೀರಾಮನಾಮ ತಾರಕ ಹವನ, ನವಗ್ರಹ ಶಾಂತಿಯನ್ನು ಮತ್ತು ಕಲ್ಯಾಣೋತ್ಸವ, ಅದೇ ಪ್ರಕಾರವಾಗಿ ಮಧ್ಯಾಹ್ನ 1 ಗಂಟೆಗೆ ವಿಶೇಷವಾಗಿ ಮಹಾಪ್ರಸಾದವನ್ನು ಆ ಪ್ರಭು ಶ್ರೀರಾಮಚಂದ್ರನ ಆದೇಶ ಪ್ರಕಾರವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಭಕ್ತಾದಿಗಳೆಲ್ಲ ಬಂದು ಪರಮಾತ್ಮನ ಅನುಗ್ರಹವನ್ನು ತಗೊಂಡು ವಿಶೇಷವಾಗಿ ಅವನಿಗೆ ಪ್ರಸಾದವನ್ನು ಸ್ವೀಕಾರ ಮಾಡಿ ಅವನ ಅನುಗ್ರಹಕ್ಕೆ ಪಾತ್ರ ಆಗಬೇಕಂತ ಹೇಳಿ ಸಮಸ್ತರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ದೇವಸ್ಥಾನದಲ್ಲಿ ವಿಶೇಷ ಶಕ್ತಿ ಇದೆ, ಬಂದು ದರ್ಶನವನ್ನು ಮಾಡ್ಕೊಂಡು ಹೋಗಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಶ್ರೀರಾಮ್.
ರಾಮೋ ರಾಜಮಣಿ ಸದಾ ವಿಜಯತೆ ರಾಮಂ ರಮೇಶಂ ಭಜೆ ರಾಮೇಣಾಪಿ ಹತಾ ನಿಶಾಚರಚಮು ರಾಮಾಯ ತಸ್ಮೈ ನಮಃ. ರಾಮಾನ್ನಾಸ್ತೆ ಪರಾಯಣಂ ಪರತರಂ ರಾಮಸ್ಯ ದಾಸೋಸ್ಮ್ಯಹಂ ರಾಮೇ ಚಿತ್ತಲಯ ಸದಾ ಭವತು ಮೇ ರಾಮೋ ಮಾಮುದ್ಧರ. ರಾಮ ರಾಮೇತಿ ರಾಮೇತಿ ಮನೋರಮೇ ಸಹಸ್ರನಾಮದ ತುಲ್ಯಂ ರಾಮ ನಾಮ ವರಾನನೆ. ಜಯ ಜಯ ರಘುವೀರ ಸಮರ್ಥ. ಈ ದೇವಸ್ಥಾನ ಬಹಳ ಪುರಾತನವಾದ ದೇವಸ್ಥಾನ. ಇದನ್ನು ಶ್ರೀ ರಾಮಚಂದ್ರಪ್ಪ ಕುಷ್ಟಗಿ ಅವರು ಬ್ರಹ್ಮ ಚೈತನ್ಯ ಮಹಾರಾಜರ ಒಂದು ಆದೇಶದ ಮೇರೆಗೆ ಕಟ್ಟಿಸಿದಂಥ ದೇವಸ್ಥಾನ ಇದು. ಇದು ಬಹಳ ಪುರಾತನವಾದ ದೇವಸ್ಥಾನ. ಈ ದೇವಸ್ಥಾನ ಸ್ಥಾಪನೆ ಯಾವಾಗ ಪೂರ್ವದಲ್ಲಿ ಅಂದರೆ ಈ ಮಣ್ಣು ಎಲ್ಲ ಹಾಕಬೇಕಾದ್ರೆ ಅಯೋಧ್ಯದ ಶ್ರೀರಾಮ ಮಂದಿರ ಏನು ಕಟ್ತಾ ಇದ್ದಾರಲ್ಲ, ಆ ದೇವಸ್ಥಾನದ ಒಂದು ಮಣ್ಣನ್ನು ತೊಗೊಂಬಂದು ಇಲ್ಲಿ ಹಾಕಿ ಇದನ್ನ ಕಟ್ಟಿಸಿದಂಥ ದೇವಸ್ಥಾನ. ಒಳ್ಳೆಯ ಒಂದು ಜಾಗೃತವಾದ ದೇವಸ್ಥಾನ. ಇಲ್ಲಿ ಜಪ ತಪಗಳು ದಿನವೂ ನಡೀತಾ ನಡೀತಾ ಇರ್ತವೆ. ಒಂದು ಹೋಮ ಹವನಾದಿಗಳನ್ನು ಸಹ ಇಲ್ಲಿ ಮಾಡ್ತಾ ಇರ್ತಾರೆ. ಹೀಗಾಗಿ ಒಂದು ಒಳ್ಳೆಯ ದೇವಸ್ಥಾನ ಅಂತ ಹೇಳ್ಬೋದು ಇದು.
ಅಯೋಧ್ಯೆ ಶ್ರೀರಾಮ ಮಂದಿರಕ್ಕೂ ಇದಕ್ಕೂ ನಂಟದ ಈ
ಅಯೋಧ್ಯೆ ಶ್ರೀರಾಮ ಮಂದಿರಕ್ಕೂ ಮತ್ತು ಈ ಮಂದಿರಕ್ಕೂ ನಂಟು ಇದೆ. ಅದು ಹೇಗಂದ್ರೆ ಅಲ್ಲಿ ಮಣ್ಣನ್ನು ತಂದು ಇಲ್ಲಿ ಒಂದು ಹಾಕಿ ಈ ದೇವಸ್ಥಾನವನ್ನು ಕಟ್ಟಿಸಿದಂಥ ದೇವಸ್ಥಾನ ಇದು.
ಓಕೆ, ನಿಮ್ಮ ಹೆಸರು?
ವಿನಾಯಕ್ ದೀಕ್ಷಿತ್ ಅಂತ ಹೇಳಿ.
ಓಕೆ.
ಗದಗ ಬೆಟಗೇರಿಯಲ್ಲಿ ಶ್ರೀರಾಮಚಂದ್ರ ಪ್ರಭುವಿನ ಅಯೋಧ್ಯೆಯಲ್ಲಿ ಇರುವಂಥ ರಾಮಲಲ್ಲಾನ ಒಂದು ನಂಟು ನಮ್ಮ ಗದಗ ಬೆಟಗೇರಿಯಲ್ಲಿದೆ. ಶ್ರೀ ಬ್ರಹ್ಮಾನಂದ ಮಹಾರಾಜರ ಒಂದು ಆಜ್ಞೆಯ ಮೇರೆಗೆ ಬ್ರಹ್ಮ ಚೈತನ್ಯ ಮಹಾರಾಜರು ಇಲ್ಲಿ ಬೆಟಗೇರಿಯಲ್ಲಿ 3 ರಾಮ ಮಂದಿರವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರ ಅಂಗವಾಗಿ ಒಂದು ನಮ್ಮ ಟರ್ನಲ್ಪೇಟೆ, 2 ಹೆಲ್ತ್ ಕ್ಯಾಂಪು, ಮೂರನೇದು ಕುಷ್ಟಗಿ ಚಾಲ್, ಇವು 3 ಪ್ರಸಿದ್ಧವಾದಂಥ ಒಂದು ರಾಮ ಮಂದಿರ. ಈ ರಾಮ ಮಂದಿರಗಳು ಇದೇ ದಿನಾಂಕ 22ರಂದು ಅತಿ ವೈಭವದಿಂದ ಆಚರಿಸುತ್ತಾರೆ, ಈ 3 ರಾಮ ಮಂದಿರಗಳು ಸರ್ಕಾರ ಆರಾಧನಾ ಯೋಜನೆ ಆಗಲಿ, ಇನ್ನೂ ಅನೇಕ ಅನೇಕ ಯೋಜನೆಗಳಿಂದ ಈ 3 ದೇವಸ್ಥಾನಗಳು ಜೀರ್ಣೋದ್ಧಾರ ಮಾಡಬೇಕಂತೇಳಿ ನಾವು ಈ ಮೂಲಕ ಆಗ್ರಹಿಸುತ್ತೇನೆ.
ಹೆಸರು?
ಕೃಷ್ಣ ರಾಯಬಾಗಿ, ಬೆಟಗೇರಿ, ಗದಗ.
ವೀಕ್ಷಕರೇ, ನೀವು ನೋಡಿದಿರಿ ತಪೋಭೂಮಿ ಏನು ತಾರಾಲಯದ ಹಿಂದಿತ್ತಲ್ಲ ಅದನ್ನು ತೋರಿಸಿದ್ವಿ. ಅಂದರೆ ಅಯೋಧ್ಯೆ ರಾಮ ಮಂದಿರಕ್ಕೂ ಬೆಟಗೇರಿ ರಾಮ ಮಂದಿರ, 3 ರಾಮ ಮಂದಿರಕ್ಕೂ ನಂಟಿದೆ ಅನ್ನೋದು ನಿಮ್ಗೆ ತೋರಿಸ್ಬೇಕಾಗಿದೆ. ಹೇಗೆ ಅಂದರೆ, ಬ್ರಹ್ಮಾನಂದ ಮಹಾರಾಜರ ಕನಸಿನಲ್ಲಿ ಶ್ರೀರಾಮ ಬಂದು 60 ಶ್ರೀರಾಮ ಮಂದಿರಗಳನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿದರು. ಆ ಶ್ರೀರಾಮನ ಆದೇಶದ ಮೇರೆಗೆ ಇಲ್ಲಿ ಕೆಲವರು ನೇತೃತ್ವ ವಹಿಸಿ ರಾಮ ಮಂದಿರಗಳನ್ನು ಕಟ್ಟಿದ್ದಾರೆ. ಈ ತಾರಾಲಯದ ಹಿಂದೆ ಇರುವಂತಹ ತಪೋಭೂಮಿ ಬ್ರಹ್ಮ ಚೈತನ್ಯರು ಕಟ್ಟಿದ್ದು. ಅದಾದ ಮೇಲೆ ಇಲ್ಲಿ ಕುಷ್ಟಗಿ ಚಾಳದಲ್ಲಿರುವುದು ರಾಮ ಮಂದಿರ. ಇಲ್ಲಿದು ಅಮೃತ ಶಿಲೆ ಕಲೆಯಲ್ಲಿ ಕೆತ್ತನೆ ಮಾಡಿದಂಥ ಶ್ರೀರಾಮ, ಲಕ್ಷ್ಮಣ, ಆಂಜನೇಯ, ಸೀತೆ ಮತ್ತೆ ಗರುಡ. ಇಲ್ಲಿ ನಿರಂತರವಾಗಿ ತಪೋಭೂಮಿ ಇದು. ಮತ್ತೆ ಇನ್ನೊಂದು ಟರ್ನಲ್ಪೇಟೆ ಅಂತ ತೋರಿಸಿದ್ವಿ ನಿಮ್ಗೆ, ಅಲ್ಲಿ ಶ್ರೀರಾಮ ಮಂದಿರ, ಅಲ್ಲಿ ಸುಭಾಷ್ ಚಂದ್ರ ಬೋಸ್. ಈ ಭಾಗದಲ್ಲಿ ಗಾಂಧೀಜಿಯವರು ಹೋಗುವಾಗ ಇಲ್ಲೆಲ್ಲ ಈ ದೇವಸ್ಥಾನಗಳಿಗೆ, ಈ ಭೂಮಿಗೆ ನಮಸ್ಕಾರ ಮಾಡಿ, ರಾಮ ಮಂದಿರಕ್ಕೆ ನಮಸ್ಕಾರ ಮಾಡಿ ಹೋಗಿದ್ದು ಪ್ರತೀತಿ ಇದೆ. ಮತ್ತೆ ಅಯೋಧ್ಯೆ ಮಂದಿರ ಈಗ ನಿರ್ಮಾಣ ಆಗಿದೆ ಅಲ್ಲ, ರಾಮ ಜನ್ಮಭೂಮಿ ಅಂತ ನಾವು ಹೇಳ್ತೀವಿ. ಶ್ರೀರಾಮ ಏನು ಜನಿಸಿದಂಥ ಆ ನಾಡಿನ ಮಣ್ಣನ್ನು ಇಲ್ಲಿ ತಗೊಂಡು ಬಂದು ಎಲ್ಲ ಕಡೆ ಈ ದೇವಸ್ಥಾನಗಳನ್ನು ಕಟ್ಟುವಾಗ ಆ ಮಣ್ಣು ಹಾಕಿ ಕಟ್ಟಿದಂಥ ದೇವಸ್ಥಾನ. ಸೊ ಹಾಗಾಗಿ ಇದು ಕೂಡ ರಾಮ ಜನ್ಮಭೂಮಿ ಶ್ರೀರಾಮ ಅಯೋಧ್ಯೆ ಮಂದಿರದ ನಂಟು ಈ 3 ಶ್ರೀರಾಮ ಮಂದಿರಗಳಿಗೆ ಇದೆ. ಇದು ಇಲ್ಲಿ ದಿನನಿತ್ಯ ತಪೋಭೂಮಿ ಇದು, ಅಂದರೆ ತಪಸ್ಸು ಮಾಡಿದಂಥದ್ದು. ಇದು ಭಟ್ಟಕೇರಿ ಅಂತ ಹೇಳ್ತಾರೆ ಇದಕ್ಕೆ. ಭಟ್ಟಕೇರಿ ಅಂದರೆ ಅರ್ಚಕರು ಇರುವಂಥದ್ದು. ಬೆಟಗೇರಿ ಅಂದರೆ ಭಟ್ಟಕೇರಿ. ಬ್ರಿಟಿಷರು ಇದಕ್ಕೆ ಬಹಳ ಮಹತ್ವ ಕೊಟ್ಟಿದ್ರು. 1830ನೇ ಇಸ್ವಿಯಿಂದ ಹಿಡಿದು ಇಲ್ಲಿಯವರೆಗೆ ಈ ರಾಮ ಮಂದಿರಗಳಿಗೆ ಬಹಳಷ್ಟು ಮಹತ್ವ ಇದೆ. ಬಹಳ ಇಲ್ಲಿ ವ್ಯವಸ್ಥೆಗಳು ಕೂಡ ಆಗಿದೆ. ಸೊ ಇದನ್ನ ಅಯೋಧ್ಯೆ ಮಂದಿರ ಏನು ಜನವರಿ 22ನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಆಗತ್ತಲ್ಲ, ಆ ಸಂದರ್ಭದಲ್ಲಿ ಈ 3 ಶ್ರೀರಾಮ ಮಂದಿರಗಳ ಅಭಿವೃದ್ಧಿ ಆಗಬೇಕು. ಇಲ್ಲಿ ಎಲ್ಲೆಲ್ಲಿ ಹೋಗ್ತಾರೆ ಇವರು BJP ಅವರು, ಆ ದೇವಸ್ಥಾನ ಈ ದೇವಸ್ಥಾನ ಕಸ ಹೊಡೆಯೋದು, ಪೋಸ್ಟ್ ಕೊಡೋದು ಮಾಡ್ತಾರೆ. ನಿಮಗೆ ಶ್ರೀರಾಮ ಮಂದಿರ ಇತಿಹಾಸ, ಶ್ರೀರಾಮ ಮಂದಿರ ಇಲ್ಲಿ ಇದ್ದಾವೆ, ಇಲ್ಲಿ ನಂಟಿದೆ. ಅಯೋಧ್ಯೆ ಶ್ರೀರಾಮ ಮಂದಿರದ ನಂಟು ಇರುವಂತ ಈ 3 ಶ್ರೀರಾಮ ಮಂದಿರಗಳು ವಿಶೇಷ ಇದು. ಅಲ್ಲಿ ಅಶ್ವತ್ಥಾಮದಲ್ಲಿ ಕಟ್ಟಿದಂತ ಒಂದು ಕೆತ್ತನೆ, ಇಲ್ಲಿ ಅಮೃತಶಿಲೆಯಲ್ಲಿ ಕಟ್ಟಿದಂತ ಕೆತ್ತನೆ ಮಾಡಿದಂತ ಶ್ರೀರಾಮ, ಅಲ್ಲಿ ಟರ್ನಲ್ಪೇಟೆಯಲ್ಲಿ ಸುಭಾಷ್ ಚಂದ್ರ ರೋಡಲ್ಲಿ ಅದು ಕೂಡ ವಿಶೇಷವಾದ ಕಲ್ಲಿನಲ್ಲಿ ಕೆತ್ತನೆ ಮಾಡಿದಂಥ ಶ್ರೀರಾಮ, ಮತ್ತು ಅಯೋಧ್ಯೆ ಮಂದಿರದ ಮಣ್ಣನ್ನು ತಗೊಂಡು ಬಂದು ಇಲ್ಲಿ ಹಾಕಿ ಕಟ್ಟಿದಂಥ ಮಂದಿರಗಳು ಇದಕ್ಕೆ ನಂಟಿರೋದ್ರಿಂದ ಈ 3 ಮಂದಿರಗಳ ವಿಶೇಷತೆ ಅಭಿವೃದ್ಧಿಯನ್ನು ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಶಾಸಕರು, ಸಚಿವರು ಮತ್ತು ವಿಶೇಷವಾಗಿ BJPಯವರು, RSSನವರು ಈ ಕಡೆ ಗಮನ ಹರಿಸಿದ್ರೆ ಇವು ಅಭಿವೃದ್ಧಿ ಆಗುತ್ತೆ. ಈಗಾಗಲೇ ಇಲ್ಲಿ ಹೋಮ, ಹವನ, ತಪಸ್ಸು, ಏನು ವಿಶೇಷವಾದ ಮಂತ್ರಗಳು ಎಲ್ಲ ಆಗ್ತವೆ, ತಾರಕ ಮಂತ್ರ ಇವೆಲ್ಲ ನಡೀತವೆ. ಸೊ ಎಲ್ಲರೂ ಈ ಕಡೆ ಹೆಚ್ಚೆತ್ತು ಗಮನ ಕೊಡಬೇಕು. ಈ 3 ದೇವಸ್ಥಾನಗಳನ್ನು ನಿಮಗೆ ಈಗ ತೋರಿಸಿದ್ದೇವೆ. ಇದು ಶ್ರೀರಾಮ ಅಯೋಧ್ಯೆ ಮಂದಿರಕ್ಕೆ ಸಂಬಂಧಪಟ್ಟಂತ ಈ 3 ಮಂದಿರಗಳು ವಿಶೇಷವಾದಂಥ ಒಂದು ಶಕ್ತಿ, ಒಂದು ಭಕ್ತಿಯ ನೆಲೆಗಟ್ಟನ್ನು ಹೊಂದಿವೆ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.